Uttarkarnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಪೋಕ್ಸೋ ಪ್ರಕರಣ ಸಂತ್ರಸ್ತೆ ವರಿಸಲು ಆರೋಪಿಗೆ ಮಧ್ಯಂತರ ಜಾಮೀನು. ವಯನಾಡ್ ಉಪಚುನಾವಣೆಯಲ್ಲಿ ಸ್ಪರ್ಧೆ, ನನಗೇನೂ ಆತಂಕವಿಲ್ಲ, ಪ್ರಿಯಾಂಕಾ ಗಾಂಧಿ. ಜೆಡಿಎಸ್ ಭವಿಷ್ಯ ಭದ್ರಪಡಿಸಲು ಪ್ರಯತ್ನ, ಒಕ್ಕಲಿಗ ಇತರ ಸಮುದಾಯಗಳ ಓಲೈಕೆಗೆ ಎಚ್ಡಿ ಕುಮಾರಸ್ವಾಮಿ ಒಲವು. ಭಾರತ ತಂಡಕ್ಕೆ ಕೋಚ್ ನೇಮಕದ ಬಗ್ಗೆ ಸಸ್ಪೆನ್ಸ್ ನಡುವೆಯೇ ಅಮಿತ್ ಶಾ ಭೇಟಿಯಾದ ಗೌತಮ್ ಗಂಭೀರ್. ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತ ಸ್ಮೃತಿ ಮಂದಣ್ಣ ಭರ್ಜರಿ ಶತಕ, ಹಲವು ದಾಖಲೆ ಪತನ. ಮಾಸ್ಕೋ ಆನ್ಲೈನ್ನಲ್ಲಿ ಸಲಾಡ್ ಆರ್ಡರ್ ಮಾಡಿ ತಿಂದ ನೂರಾರು ಜನ ಅಸ್ವಸ್ಥ, ಆಸ್ಪತ್ರೆಗೆ ದಾಖಲು. 2023ರಲ್ಲಿ ಪರಮಾಣು ಶಸ್ತ್ರಾಸ್ತ್ರಕ್ಕಾಗಿ ಒಟ್ಟು $91.4 ಬಿಲಿಯನ್ ಖರ್ಚು. ಚೀನಾ, ಭಾರತ, ಇಸ್ರೇಲ್ ಕೂಡ ಪಟ್ಟಿಯಲ್ಲಿದೆ. ಜುಲೈ 2ನೇ ವಾರದಲ್ಲಿ 'ಗೌರಿ' ಚಿತ್ರ ಬಿಡುಗಡೆ, ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಹೇಳಿಕೆ. ಜನರು ಕಂಗಾಲು, 1 ಕೆಜಿ ಟೊಮೆಟೊ ಬೆಲೆ 200 ರೂಪಾಯಿ, ನಿಂಬೆಹಣ್ಣು ಕೆಜಿಗೆ 480 ರೂಪಾಯಿ. ದೆಹಲಿಯಿಂದ ದುಬೈಗೆ ಹೊರಟಿದ್ದ ವಿಮಾನದಲ್ಲಿ ಬಾಂಬ್ ಇರುವುದಾಗಿ ಬೆದರಿಕೆ, ತಪಾಸಣೆ. ಬಸ್ ಟಿಕೆಟ್ ದರ ಏರಿಕೆ, 4 ನಿಗಮಗಳಿಂದ 25%ರಷ್ಟು ಹೆಚ್ಚಳಕ್ಕೆ ಪ್ರಸ್ತಾವನೆ. ನಟ ದರ್ಶನ್ಗೆ ಸಾಲು ಸಾಲು ಸಂಕಷ್ಟ, ರಾಜಕಾಲುವೆ ಒತ್ತುವರಿ ಕೇಸ್ಗೆ ಮರುಜೀವ, ತೂಗುದೀಪ ನಿವಾಸಕ್ಕೂ ಸಂಚಕಾರ. ಯಾದವರು, ಮುಸ್ಲಿಮರು ನನ್ನಿಂದ ಯಾವುದೇ ಸಹಾಯ ನಿರೀಕ್ಷಿಸಬೇಡಿ, ಜೆಡಿಯು ಸಂಸದ ಹೇಳಿಕೆ. ಹವಾಮಾನ ವೈಪರೀತ್ಯಕ್ಕೆ ತುತ್ತಾಗಿದೆ ಅಮೆರಿಕ, ಹಲವೆಡೆ ಬಿಸಿಗಾಳಿ, ಇನ್ನು ಕೆಲವೆಡೆ ಹಿಮಪಾತದ ಮಳೆ. ಡೀಸೆಲ್ ಬೆಲೆ ಹೆಚ್ಚಾಗಿದ್ದರೂ ಸದ್ಯ ಬಸ್ ಟಿಕೆಟ್ ದರದಲ್ಲಿ ಹೆಚ್ಚಳವಿಲ್ಲ, ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.